ಅಯ್ಯೋ, ತುಂಬಾ ವೇಷ ಮಾಡಿದ್ದ.
ಹ, ಅವ್ರ ಬಗ್ಗೆ ಹೇಳುದಾದ್ರೆ?
ಅವ್ರ ಬಗ್ಗೆ ಹೇಳುವುದಾದ್ರೆ ಪಾಪ ನಿಗರ್ವಿ ಕಲಾವಿದ, ಒಳ್ಳೆಯ ಭಾಷಾಗಾರ.
ಹ.
ಆದ್ರೆ ಅವನ ಅದೃಷ್ಟ ಸರಿ ಇಲ್ಲ. ಅವ ಅಷ್ಟು ವರ್ಷ ಯಕ್ಷಗಾನದಲ್ಲಿ ದುಡ್ದಿದ್ದ. ಅದು ಇನ್ನೂ ಆಗ್ಲಿಲ್ಲ. ಹ್ಮ್ ಹಾಗಂದ್ರೆ ಕೋಟ ಅಮೃತೇಶ್ವರಿ ಮೇಳ ನ- ನನಗೆ ಒಂಥರ ನೆರ್ಮನೆ ಮೇಳ ಇದ್ದಾಗೆ.
ಹ್ಮ್. ಹ. ಕೋಟ ಪರಿಸರದಲ್ಲೇ ಆಟ.
ಆ ಕೋಟ ಪರಿಸರದಲ್ಲಿ ಆಟ, ಕೋಟ ಮಹಾಜಗತ್ತಿತ್ತಲ್ಲ, ಅದು ಯಕ್ಷಗಾನದ ಇದು ಪ್ರಪಂಚ.
ಹ್ಮ್. ಹ. ಮಂದಾರ್ತಿ ಮೇಳದಲ್ಲಿ ತಿರುಗಾಟ ಮಾಡ್ತಾ ಇದ್ದೀರಾ ಎನ್ನುವುದಾಗಿ ಈಗಾಗ್ಲೇ ಹೇಳಿದ್ರಿ.
ಹೌದು.
ನಿಮ್ಮ ಜೊತೆಯಲ್ಲಿ ನೀರ್ಜೆಡ್ ಚಂದ್ರಣ್ಣ ಅವರು ವೇಷ ಮಾಡಿದ್ರ?
ಹಾ. ಅಯ್ಯೋ, ತುಂಬಾ ವೇಷ ಮಾಡಿದ್ದ.
ಹ, ಅವ್ರ ಬಗ್ಗೆ ಹೇಳುದಾದ್ರೆ?
ಅವ್ರ ಬಗ್ಗೆ ಹೇಳುವುದಾದ್ರೆ ಪಾಪ ನಿಗರ್ವಿ ಕಲಾವಿದ, ಒಳ್ಳೆಯ ಭಾಷಾಗಾರ.
ಹ. ಹ್ಮ್.
ಆದ್ರೆ ಅವನ ಅದೃಷ್ಟ ಸರಿ ಇಲ್ಲ. ಅವ ಅಷ್ಟು ವರ್ಷ ಯಕ್ಷಗಾನದಲ್ಲಿ ದುಡ್ದಿದ್ದ. ಅವನಿಗೆ ಒಂದು ಹೆಲ್ಪ್ ಮಾಡಿದ ಅಲ್ಲ, ಪಾಪ ಮೊನ್ನೆ ಮದುವೆಗೇನೋ ಎಲ್ಲ ಹೆಲ್ಪ್ ಮಾಡಿದ್ರೆ ಏನೋ ಗೊತ್ತಿಲ್ಲ.
ಹ್ಮ್.
ಆದ್ರೆ ಅವನಿಗೆ ಒಂದು ಸನ್ಮಾನ ಸಮಾರಂಭ ದೊಡ್ಡದಾಗ್ಬೇಕಿತ್ತು ಅವನಿಗೆ.
ಹಾ.
ಅದು ಇನ್ನೂ ಆಗ್ಲಿಲ್ಲ. ಅದು ಅವ ಹೋಗಿ ಹೇಳಿ ಮಾಡ್ಲಿಕ್ಕೆ ಆಗ್ತದ?
ಆಗುದಿಲ್ಲ.
ಇಲ್ಲ. ಅದು ಬೇರೆ ಇದ್ದವರೇ ಅದನ್ನ ಅವಲಂಬಿಸ್ಕೊಂಡು ಆ, ಅವನಿಗೆ ಏನೋ ಒಂದು ನೆರವಾಗ್ಬೇಕು ನಾವು ಹೇಳುದನ್ನ ಆ, ಕೆಲವರೆಲ್ಲ ತಿಳಿಬೇಕಿತ್ತು. ಅದು ತಿಳಿಲಿಲ್ಲ ಯಾರು. ಪಾಪ ಬಡತನವೇ, ಎಲ್ಲೋ ಮೂರ್ ಸೆಣಸಲ್ಲಿ ಒಂದು ಆ ಸಣ್ಣ ಮನೆ ಕಟ್ಕೊಂಡು, ಆ, ಈಗ ಮಗಳಿಗೆ ಮದುವೆ ಮಾಡಿ ಕೊಟ್ಟ, ಹೆಂಡತಿ ತೀರಿ ಹೋದ್ಲು. ಆ, ಅವನ ಗೋಳು ಅವನಿಗೇ ಗೊತ್ತು. ಈಗ ಅವನೇ ಅಡಿಗೆ ಮಾಡಿ ತಿನ್ಬೇಕು. ಆ ಮಕ್ಕಳಿಗೆ ಕಲ್ಸೋದ್ರ ಬಗ್ಗೆ ಎಲ್ಲ ಹೋರಾಟ ಮಾಡ್ದ.
ಹ್ಮ್.
ಅವನನ್ನ ಎನ್ಸ್ಕೊಂಡು ನನಗೆ ದುಃಖ ಬರುತ್ತೆ.
ಹ್ಮ್.
ನಾನು ಅವನು ಒಂಬತ್ತು ವರ್ಷ ಒಟ್ಟಿಗೆ ಇತ್ತು ಸಾಲಿಗ್ರಾಮ ಇದು. ಆ, ಆ, ನಾ- ನಾನು ಹೋಗುವಾಗ ಒಂಬತ್ತು ವರ್ಷ ಆಗಿತ್ತು ಅವ ಸಾಲಿಗ್ರಾಮಕ್ಕೆ ಹೋಗಿ.
ಹಾ.
ಆಮೇಲೆ ನಾಲ್ಕು ವರ್ಷ ನಾನು ಅವನು ಒಟ್ಟಿಗೆ ಇತ್ತು ಅಲ್ಲಿ. ಅಲ್ಲಿಂದ ಮತ್ತೆ ಅವನದು ನಂದು ಭೇಟಿ ಮಂದಾರ್ತಿ ಮೇಳದಲ್ಲಿ.
ಮಂದಾರ್ತಿ.
ನಿಗರ್ವಿ ಕಲಾವಿದ, ಅವನಿಗೆ ಅಹಂ ಇಲ್ಲ, ನಾನು ಹೇಳುವ ಇದೇ ಇಲ್ಲ.
ಹ್ಮ್.
ಅಷ್ಟು ಒಳ್ಳೆಯ ಕಲಾವಿದ ಅವನು. ಅವನ ವೇಷಗಳು ಯಾವುದನ್ನು ಅವ ಫೇಲ್ ಮಾಡಿ ಬರುವುದಿಲ್ಲ, ಪಾಸ್ ಮಾಡ್ಕೊಂಡೇ ಬರ್ತಿದ್ದ.
ಹಾ.
ಭಾಷಾ ಪ್ರೌಢತೆಯಲ್ಲಿ ಅವ ವೇಷವನ್ನ ಪಾ ಪಾಸ್ ಮಾಡ್ತಿದ್ದ.
ನೀವು ಅಮೃತೇಶ್ವರಿ ಮೇಳದಲ್ಲಿರುವಂತಹ ಸಂದರ್ಭದಲ್ಲಿ ಆ ತಿರುಗಾಟಕ್ಕೆ ಹೇಗಿದ್ದಿತ್ತು ಅಂದ್ರೆ ವ್ಯವಸ್ಥೆಗಳು?
ಹ್ಮ್. ವ್ಯವಸ್ಥೆಗಳು ಆಗ ಅಷ್ಟಿರ್ಲಿಲ್ಲ, ಯಾವುದು ಈಗಿನಷ್ಟು ಆಗ ಇಲ್ಲ.
ಹ. ಹ.
ಆ ಬಿಡಾರದ ವ್ಯವಸ್ಥೆ ಇದೆಲ್ಲ ಇರ್ತಿತ್ತು.
ಹ್ಮ್.
ಆ ನಮ್ಗಂದ್ರೆ ಆಗ ಊಟಕ್ಕೆಲ್ಲ ಏನು ಸಮಸ್ಯೆ ಇರ್ಲಿಲ್ಲ, ಎಲ್ಲವುದು ಆ, ವ್ಯವಸ್ಥಿತ ರೀತಿಯಲ್ಲಿ ಇರ್ತಿತ್ತು.
ಹಾ. ಹಾ.
ಹ್ಮ್ ಹಾಗಂದ್ರೆ ಕೋಟ ಅಮೃತೇಶ್ವರಿ ಮೇಳ ನ- ನನಗೆ ಒಂಥರ ನೆರ್ಮನೆ ಮೇಳ ಇದ್ದಾಗೆ.
ಹ್ಮ್. ಹಾ.
ಯಾಕೆ ಕೇಳಿದ್ರೆ ಇವತ್ತು ಈ ಗದ್ದೆ ನಾಳೆ ಆ ಗದ್ದೆ.
ಹಾ, ಆಸುಪಾಸಿನೆಲ್ಲ
ಹೌದು, ಹು- ಹುಡುಕುವುದೇ ಬೇಡ, ಅಲ್ಲಿಗೆ ಹೋದ್ರಾಯ್ತು.
ಕೋಟ ಪರಿಸರದಲ್ಲೇ ಆಟ.
ಆ ಕೋಟ ಪರಿಸರದಲ್ಲಿ ಆಟ, ಕೋಟ ಮಹಾಜಗತ್ತಿತ್ತಲ್ಲ, ಅದು ಯಕ್ಷಗಾನದ ಇದು ಆ, ಪ್ರಪಂಚ.
ಹ್ಮ್. ಹಾ.
ಕೋಟ ಜಗತ್ತಿನಲ್ಲಿ ಆ ಅಮೃತೇಶ್ವರಿ ಸನ್ನಿಧಿಯಲ್ಲಿ ಯಾರು ಗೆಜ್ಜೆ ಕಟ್ಟಿಯಲ್ಲಿ ಆ, ಪ್ರಗತಿಯನ್ನು ಹೊಂದಿದ್ರು ಅದು ಸಮುದ್ರವೇ ಅದು. ಆಗ ಮತ್ತೆ ಕೋಟ ಮಹಾಜಗತ್ತಿನವರದೊಂದು ಇದಿತ್ತು, ಇಂಥ ವೇಷಕ್ಕೆ ಇಂಥ ನಾಮವು ಹನ್ನ ಹಾಕ್ಬೇಕು.
ಹಾ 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 ಹಾ.
ಆ ಎಲ್ಲ ವಯಸ್ಸಾದವರು ಪೂರ್ಣ ಬಂದು ಚೌಕಿಯಲ್ಲಿ ಹೇಳ್ತಿದ್ರು ಅವ್ರು.
ಯಾವ ರೀತಿ?
ಈಗ ಕೃಷ್ಣ, ಆ ಕೃಷ್ಣನಿಗೆ ಇಂಥದ್ದೇ ನಾಮ, ಅರ್ಜುನ ಇಂಥದ್ದೇ ಮಾಡಬೇಕು, ಕಟ್ಟು ವೇಷೇ ಕಟ್ಟಬೇಕು, ಆ ಹೀಗೆಲ್ಲ ಒಬ್ರೊಬ್ಬರು ಒಂದೊಂದು ಬಂದು ಚೌಕಿಯಲ್ಲಿ ಬಂದು ಹೇಳ್ತಾ ಇದ್ರು.
ಹ್ಮ್. ಹಾ. ಹಾ. ಹಾ.
ಅದೆಲ್ಲ ಖುಷಿ ಆಗ್ತಿತ್ತು ಆಗ. ಅದನ್ನೆಲ್ಲ ನಮ್ಗೆ ಅನುಮೋದನೆ ಮಾಡ್ಕೊಂಡು ನಾವು ರೂಢಿಸ್ಕೊಂಡು ಹೋಗ್ಲಿಕ್ಕೊಂದು ದಾರಿಯ ಇಲ್ಲ,
ಹಾ, ಎಲ್ಲರಿಂದ ಕಲಿಯುವುದಕ್ಕಿರ್ತದೆ.
ಕಲಿಯುವುದಕ್ಕೆ ಅವಕಾಶ ಆಯ್ತು.
ಹಾ, ಅದೇ ರೀತಿ ಯಜಮಾನ್ರು ಯಾರಾಗಿದ್ರು?
ಆಗ ಕುಕ್ಕೇಳಿ ಭೋಜಗಡೆಯವರು.
ಹಾ.
ಹ್ಮ್
ಆ ಆವರ್ಸೆ ದಿವಾಕರ ಅಂತ ಹೇಳಿ ಹೆಸರು ಪಡೆದದ್ದು ಅಂದ್ರೆ ಜನರಿಗೆ ಗೊತ್ತಾದದ್ದು ಯಾವ ಮೇಳದಲ್ಲಿರುವಾಗ ಪ್ರಚಾರಕ್ಕೆ ಬಂದದ್ದು?
ಪೆರ್ಡೂರು.
ಪೆರ್ಡೂರು ಮೇಳ.
ಹೌದು, ಪೆರ್ಡೂರು ಮೇಳದಲ್ಲಿ.
ಹಾ. ಹಾ, ಆ ಪೆರ್ಡೂರು ಮೇಳದಲ್ಲಿ ಯಾವ ಪ್ರಸಂಗ ಇರುವಾಗ ನೀವಿದ್ದದ್ದು?
ಆಗ ಅಲ್ಲಿ ಶಿವಾನಿ ಬಾಮನಿ ಮುಂಚಿನ ವರ್ಷ ಆಗಿತ್ತು, ಮಾರನೇ ವರ್ಷ ಮತ್ತೆ ಬಂತು.
ಹ್ಮ್.
ಆ ನಾನು ಹೋದಾಗ ರಾಮ್ ನೈರಿಯವರು, ಭಾಸ್ಕರ್ ಜೋಶಿಯವರು, ಮೋಹನ್ ದಾಸ್ ಶೆಣೈಯವರು ಇವರೇ ಎಲ್ಲ ಇದ್ದದ್ದು.
ಹಾ.
ಆ ಗೋಪಾಲಾಚಾರ್ಯರು ಇವರೆಲ್ಲ ಇದ್ರು. ಆ ಹುಡುಗೋಡ್ ಚಂದ್ರಹಾಸ, ತುಮ್ರಿ ಭಾಸ್ಕರ ಇವರೆಲ್ಲರೂ ಇದ್ರು. ಆಗ ನಾನು ಹೋದಾಗ ಇದು ದಾಮಿನಿ ಬಾಮಿನಿ ಪ್ರಸಂಗ ಪ್ರಾರಂಭ ಆಯ್ತು. ಆ ವರ್ಷ ಏನಾಯ್ತು ಕೇಳಿದ್ರೆ ದಾಮಿನಿ ಬಾಮಿನಿ ಪ್ರಸಂಗ ಮೇಲ್ ಬಿದ್ದೋಯ್ತು. ಅದ್ರಲ್ಲಿ ವೇಷ ಮಾಡ್ತಿದ್ದೆ ನಾನು. ಆ ಫಸ್ಟಿಗೆ ಅದೆಂತದೋ ತವಡ ಬಾ ಭಾಷೆಯೋ ಯಾವುದೋ ಇತ್ತು, ಅದನ್ನ ಮಾಡ್ತಿದ್ದೆ. ಕೊನೆಗೆ ಭಾಸ್ಕರ್ ಜೋಶಿ ಅವರು ಇಲ್ದಿದ್ರೆ ಅವ್ರ ವೇಷ ಅರ್ಧವನ್ನ ನಾನು ಮಾಡ್ತಿದ್ದೆ. ಆಗ
ಹಾ, ಅವರು ವೇಷ ಮಾಡುವಂತಹ ಅವಕಾಶ ಸಿಕ್ ಹಾ ಹಾ.
ಅವಕಾಶವೂ ಸಿಕ್ತು ನನಗೆ.
ಅಲ್ಲಿ ಯಾವ ಯಾವ ಸ್ಥಾನದಲ್ಲಿದ್ರಿ?
ಆಗ ಇಲ್ಲ ಇಲ್ಲ, ನಾನು ಕೆಳಗೆ.
ಹಾ, ಸ್ಥಾನ.
ಹಾ, ಸ್ಥಾನಪನ್ನ ವ್ಯಕ್ತಿ ಅಲ್ಲ, ಮೂರನೇ ತ್ರಿವೇಶದ ಒಂದು ಇದ್ರಲ್ಲಿ ಇದ್ದೆ ಅಷ್ಟೇ.
ಹಾ. ಹಾ ಹಾ. ಹಾ. ಕಿರಿಯರು ಇರುವಾಗಂತ ಬರುವಂತ
ಹಾ ಹಾ, ಹಿರಿಯವರು ಇರುವಾಗ ಮತ್ತೆ ಆ ಉಳ್ಳೂರು ಶಂಕರಣ್ಣ ಇವರೆಲ್ಲ ಇದ್ರು.
ಹಾ. ಹಾ ಹಾ.
ಆಗ ನಾನು ಕೆಳಗಿದ್ದೆ.
ಹಾ. ಸಾಲಿಗ್ರಾಮ ಮೇಳದಲ್ಲಿ ಯಾವ ಪ್ರಸಂಗ ಇರುವಾಗ?
ಸಾಲಿಗ್ರಾಮದಲ್ಲಿ ಎಲ್ಲಾ ಪ್ರಸಂಗದಲ್ಲೂ ನಾನು ಆ ಭಾಗವನ್ನ ಭಾಗವಹಿಸಿದ್ದೆ.
ಹಾ ಹಾ.
ಹಾ.
ನಿಮ್ಗೆ ಪೌರಾಣಿಕ ಪ್ರಸಂಗದಲ್ಲಿ ಇಷ್ಟವಾಗುವಂತ ವೇಷ?
ಪೌರಾಣಿಕ ಪ್ರಸಂಗದಲ್ಲಿ ಇಷ್ಟವಾಗುವ ವೇಷ ಅಂದ್ರೆ ನನಗೆ ಅಭಿಮನ್ಯು ಕಾಳಗದ ಸುಭದ್ರೆ.
ಅಲ್ಲಿ ಏನು ಕೇಳಿದ್ರೆ ದುಃಖರಸದ್ದು.
ಹಾ.
ನನಗೆ ಈ ದುಃಖದ ಭಾವನೆಯ ವೇಷ ಇತ್ತಲ್ಲ, ಅದು ಬಹಳ ಇಂಟ್ರೆಸ್ಟ್ ನನಗೆ. ನಾವು ಅದನ್ನ ಅನುಭವಿಸಿ ಮಾಡಬೇಕು.
ಹ್ಮ್.
ಹೇಗೆ ಒಟ್ರಾಶಿ ಹೋಗಿ ಹಾ ಏನೋ ಹೇಳಿ ಬಂದ್ರೆ ಅದು ನಂಗೆ ಸರಿಯಾಗುದಿಲ್ಲ. ನಾನು ಅನುಭವಿಸಿ ಮಾಡೋದು, ನನ್ನ ಕಷ್ಟದ ಜೀವನ ಏನ್ ಕಳೆದಿದ್ದೆ ಅದೆಲ್ಲ ಯೋಚನೆ ಮಾಡ್ಕೊಂಡು ಆ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೆ ನಾನು.
ಹಾ. ಹಾ. ಎಲ್ಲಾ ಪಾತ್ರಗಳನ್ನು ಮಾಡ್ತಾ ಇದ್ದೀರಾ ನೀವು?
ಹೌದು, ಮಾಡ್ತೇನೆ.
ಆ, ನಿನ್ನೆ ಕೂಡ ಹಾಸ್ಯದ ಪಾತ್ರವನ್ನು ಮಾಡಿದ್ರೆ ಹೇಗೆ ಖುಷಿ ಕೊಟ್ಟಿತ?
ಹೌದು. ಅಲ್ಲ, ಖುಷಿ ನಾನು ಖುಷಿ ಪಡುವುದಕ್ಕಿಂತ ನೋಡಿದವರೆಲ್ಲರೂ ಬಂದ, ಅಲ್ಲ ನೀವು ಇದನ್ನು ಮಾಡ್ತೀರಲ್ಲ, ಬೇಡ ನಮ್ಮ ಆಜಿ ಗೋಪಾಲಣ್ಣವರು, ಅಲ್ಲ ಮರೆಯ ನೀನು ಇದ್ರಲ್ಲೂ ಪಾಸ್ ಅಲ್ಲ ಮರೆಯ ಅಂದ್ರ.
ಹ. ಹ. ಹ್ಮ್.
ಇಲ್ಲ ಗೋಪಾಲಣ್ಣ, ನಂಗೀಗ ನೆನಪಾಗುದಿಲ್ಲ, ಮೊದ್ಲೆಲ್ಲ ಮಾಡಿದೆ ನಾನು, ಈಗ ಆಗುದಿಲ್ಲ.
ಹಾ.
ಹಾಸ್ಯ ನನಗೆ ಹಾಸ್ಯ ರೂಪಕವಾದಂತ ಒಲವು ಇತ್ತು ನನಗೆ,
ಹಾ.
ಅದನ್ನ ಮಾಡ್ತೇನೆ ಅಂತ.
ಹಾ.
ಅದ್ ನಿನ್ನೆ ಅದು ಅವರು ಬಂದು ಕೇಳಿದ್ರು ನನ್ನ ಹತ್ರ.
ಒಂದು ಅವಕಾಶ.
ಹಾ, ಮ್ಯಾನೇಜರ್ ಕೇಳಿದ್ರು, ಮಾಡ್ತೀರಾ ಕೇಳಿದ್ರು.
ಹಾ.
ಆಯ್ತಪ್ಪ, ನನಗೇನು ಅಂತ ಕೇಳಿದೆ.
ಹಾ.
ಅಂದೆ.
ಆ ದೇವಿಯ ಪಾತ್ರದಲ್ಲಿ ಮಿಂಚಿದವರು ನೀವಿದ್ದೀರಾ, ಎಲ್ಲರೂ ಹೇಳ್ತಾರೆ.
ಹೌದು,
ಅದೇ ರೀತಿ ದೇವಿ ಪಾತ್ರದಲ್ಲಿ ಎಷ್ಟು ಬಾರಿ ದೇವಿಯ ಪಾತ್ರವನ್ನು ಹಾಕಿದ್ದೀರಾ ಅಂತ ನೆನಪುಂಟ?
ಅದು ಲೆಕ್ಕಕ್ಕೆ ಇಲ್ಲ,
ಹಾ.
ಸಾವಿರಾರು, ಅದು ಅದಕ್ಕಿಂತ ಹೆಚ್ಚಾಗಿರುವುದು.
ಹಾ.
ಅಷ್ಟೇ ಚಂದ ಮಾಡಿದೆ ಅಲ್ಲ, ಚ ನಾನು ಹೇಳ್ಕೊಳ್ಬಾರ್ದು ಅದನ್ನ. ಕೆಲವೇ ಕಲಾವಿದರು ಹೇಳ್ತಿದ್ರು, ಆ ದೇವಿಯ ಚಿತ್ರಣ, ಆ ಆ ದೇವಿಯ ಮಾತುಗಾರಿಕೆ ಬೇಡ.
ಹಾ. ಹ್ಮ್. ಹಾ.
ಒಬ್ರು ಬ್ರಾಹ್ಮಣರು ಅವರು ಇಲ್ಲಿ ಸಾಸ್ತಾನ ಪಾಂಡೇಶ್ವರ ಗೋ ಡಾಕ್ಟ್ರು,
ಹಾ. ಹಾ.
ಅಮೃತೇಶ್ವರಿ ಕ್ಷೇತ್ರ ಮಹಾತ್ಮೆ ನನ್ನ ದೇವಿ.
ಹ್ಮ್.
ಆಟ ಮುಗ್ದಿದೆ ಮಂಗಳ, ಅಲ್ಲಿ ನಾನು ಸಮಾಪ್ತಿ ಮಾಡಿ ಹೊರಗೆ ಬರ್ಬೇಕಾದ್ರೆ ಈ ಪುಣ್ಯಾತ್ಮ ಎಲ್ಲಿದ್ರೆ ಏನೋ ಓಡಿ ಬಂದ್ರು. ಸಮಾಪ್ತಿ ಮಾಡುವಾಗ ನಾನು ಇಡೀ ಗ್ರಾಮದ್ದು ಅಲ್ಲಿ ಅವಳ ಶಕ್ತಿ ಅದ ಪೂರ್ಣ ಎಲ್ಲ ಹೇಳಿದ್ದೆ ನಾನು.
ಹಾ.
ಅದನ್ನ ಹೇಳಿದ್ದನ್ನ ಕೇಳಿದವರು ಇವರು ರಂಗಸ್ಥಳಕ್ಕೆ ಬಂದ್ರು.
ಹ್ಮ್.
ಅಯ್ಯೋ, ಇವರ ಶ್ಲೋಕ ಪ್ರಾರಂಭ ಮಾಡಿದ್ರು ಅವರು.
ಹ್ಮ್.
ಕಾಲಿಗೆ ಬಿದ್ದು ರಂಗಸ್ಥಳದಲ್ಲಿ ಹಾಗೆ ಚೌಕಿ ಕರ್ಕೊಂಡ್ ಬಂದ್ರು.
ಹ್ಮ್.
ಚೌಕಿ ಕರ್ಕೊಂಡ್ ಬಂದ್ರು, ನನ್ನ ವೇಷ ಬಿಡ್ಲಿಕ್ಕೆ ಬಿಡ್ಲಿಲ್ಲ.
ಹಾ.
ಬಂದು ನಮಸ್ಕಾರ ಮಾಡ್ಕೊಂಡು ಒಂದು ಗಂಟೆಯ ಪರ್ಯಂತ ಬರೇ ಶ್ಲೋಕಾಚರಣೆ ಮಾಡಿದ್ರು ಅವರು.
ಹ್ಮ್. ಹಾ ಹಾ. ಅವರ ಮನಸ್ಸಿಗೆ ಹಲವು ಮಕ್ಕಳ ತಾಯಿ ಎನಿಸಿಕೊಂಡಂತಹ ಅಮೃತೇಶ್ವರಿ ದೇವಿ ಎದುರು ಬಂದಿದ್ದಾಳೆ.
ಹಾ, ಅವ್ರ ಮನಸ್ಸಿಗೆ ಹಾಗೆ, ನನಗೆ ಇವರು ಬ್ರಾಹ್ಮಣರು, ನನ್ ಕಾಲಿಗೆ ಬೀಳ್ತಾರಲ್ಲ ಹೇಳುವ ಭಯ ನನಗೆ, ನನಗೆ ಟೆನ್ಷನ್ ಆಗಿತ್ತಾಗ.
ಆ ರೀತಿ. ಹಾ. ಹಾ. ಹ್ಮ್.
ಕೊನೆಗೆ ನಾನು ನಮ್ಮ ಉದಯ್ ಭಾಗವತ್ ಹೊಸಳ, ಹಾ, ಅವನ ಹತ್ರ ಮರೆಯ ಒಂಚೂರು ಕರ್ಕೊಂಡು ಹೋಗಿ ಆಚೆ.
ಹೊಸ.
ಇಲ್ಲ, ಆ ಮನುಷ್ಯ ತಲ್ಲೀನರಾದದ್ದು ಅಂದ್ರೆ
ನಿಮಗೆ ಮುಜುಗರ ಆಗ್ತಿತ್ತು ಅವರ ಕಾಲಿಗೆ ಬೀಳ್ತು.
ನನಗ್ ಮುಜುಗರ ಆಗ್ತಿತ್ತು. ಹೌದು, ಕಾಲಿ ಬಿತ್ತು. ಅಲ್ಲಿ ಬ್ರಾಹ್ಮಣರು ಅವ್ರಿಗೆ ನಾವು ಪ್ರಾಶಸ್ತ್ಯ ಕೊಡೋದು ಕೊಡ್ಲೇಬೇಕಲ್ಲ.
ಅದೇ.
ಆ ನನಗದು ಮನ್ಸಿನೊಳಗೆ.
ಹಾ.
ಕೊನೆಗೆ ಕರ್ಕೊಂಡು ಹೋದ್ರು. ಇಲ್ಲ, ಅವ್ರ ವೇಷ ತೆಗಿಬೇಕಂತೇಳಿ ಹೇಳಿ ಕೊನೆಗೆ ಆಚೆ ಕರ್ಕೊಂಡು ಹೋದ್ರು. ಆಮೇಲೆ ನಾನು ವೇಷ ಕಳಿಸಿದೆ.
ಹಾ. ಅತಿಯಾದಂತಹ ನೋವನ್ನ ಕಂಡಂತಹ ಕ್ಷಣ ಇದ್ರೆ ಯಕ್ಷಗಾನದಲ್ಲಿ ಯಾವ್ದಾದ್ರು ಹೇಳ್ಬೋದಾ?
ಹಾ, ಯಕ್ಷಗಾನದಲ್ಲಿ ನಾನು ನೋವು ಅನುಭವ ಅನುಭವಿಸಿದ್ದು ಕಡಿಮೆ, ಸಂಬಳ ಮಾತ್ರ ಇರ್ಲಿಲ್ಲ.
ಸಂಬಳ ವಿಚಾರದಲ್ಲೇ ನಾವು.
ಅದು ಬಿಟ್ರೆ ಮತ್ತೆ ಬೇರೆ ಯಾವ್ದ್ರಲ್ಲಿಯೂ ನಾನು ಯಾವ ನನ್ನ ಸ್ನೇಹಿತ ಕಲಾವಿದ್ರ ಜೊತೆಯಲ್ಲಿಯೂ ನಾನು ನೋವು ಅನುಭವಿಸಿದ್ದಿಲ್ಲ.
ಹಾ. ಹಾ.
ಎಲ್ಲರೂ ನನಗೆ ಇವತ್ತು ಹಾಗೆ ನಾನು ಅಂದ್ರೆ ಆಯ್ತು ಅವರಿಗೆಲ್ಲ ಅಷ್ಟು ಪ್ರೀತಿ.
ಹಾ.
ಆ, ಕೆಲವು ಮಕ್ಕಳಿಗೆಲ್ಲ ಗೌರವ.
ಹಾ.
ಈ ಬೇಡ, ಈಗ ನನಗೆ ವರ್ಷ ಐವತ್ನಾಲ್ಕು ಆದ್ರೂ ಈ ಮಕ್ಕಳು ಪೂರ್ಣ ಈಗ ನನ್ನ ಹತ್ರ ಅಂದ್ರೆ ಬಹಳ ಸೋಷಿಯಲ್ ಇರ್ತಾರೆ, ಅಂದ್ರೆ ಕುಶಾಲಲ್ಲೇ ಇಪ್ಪದು.
ಹ್ಮ್. ಹೌದು.
ನಾನು ಆ ಮಕ್ಕಳಿಗೆ ಅಂತ ಹೇಳುದಿಲ್ಲ.
ಚೌಕಿಯಲ್ಲಿ ನೀವು ಒಂದಿದ್ರೆ ಅವರಿಗೂ ಒಂದ್ ಒಂದ್ ರೀತಿ ಹುಮ್ಮಸ್ ಇರ್ತದೆ, ಖುಷಿ ಇರ್ತದೆ.
ಹೌದೌದು. ಈ ನಿನ್ನೆ ಆ ಮಕ್ಕಳೆಲ್ಲ ಇವ್ರು ಒಂದು ಚೌಕಿಲಿ ಇದ್ರೆ ಸಾಕು, ಆ ನೆಮ್ಮದಿಯೇ ಬೇರೆ ಅಂತ.
ಹಾ. ಹಾ. ಆ ರೀತಿ.
ಹಾ.
ಪುರುಷ ವೇಷಧಾರಿಗಳಾದಂತಹ ಚೋರಾಡಿ ವಿಠಲ್ ಕುಲಾಲ್ ರವರ ಜೊತೆ ತಿರುಗಾಟ ಉಂಟಾ?
ಹ್ಮ್. ತಿರುಗಾಟ ಇಲ್ಲ, ಅವರ ವೇಷಗಳನ್ನ ತುಂಬಾ ಬಾರಿ ನೋಡಿದ್ದೆ ನಾನು.
ಹಾ. ಹಾ.
ಅವರು ಕೃಷ್ಣಲೀಲೆಯ ಕೃಷ್ಣ, ಆ ಎಲ್ಲಾ ಪಾತ್ರಗಳು ಹಾಗೆ, ಅಂದ್ರೆ ಕೃಷ್ಣನ ಪಾತ್ರದಲ್ಲಿ ಎತ್ತಿದ ಕೈ, ಅಷ್ಟು ಚಂದ ಮಾಡ್ತಿದ್ರು ಅವರು.
ಹಾ. ಹಾ.
ಅದು ಕೃಷ್ಣನಾಗಿ ಕಾಣ್ತಿತ್ತು ನಂಗೆ ಆಗ.
ಹಾ. ಹಾ.
ಆಮೇಲೆ ಕೊನೆಗೆ ಕೆಲವು ವರ್ಷ ಅವರು ಮಂದರ್ತಿ ಮೇಳದಲ್ಲೇ ಇದ್ರು.
ಹಾ.
ಆಮೇಲೆ ಏನೋ ಸೌಖ್ಯ ಇಲ್ಲದೆ ಈಗ ಮೇಳ ಬಿಟ್ಟು ಮನೇಲಿದ್ರು. ಶುಗರು ಇದೆಲ್ಲ ಪ್ರಾರಂಭ ಆಯ್ತು, ಈಗ ಮನೇಲಿದ್ರು.
ಹಾ.
ಆಗ ತುಂಬಾ ಮೇಳದಲ್ಲಿ ತಿರುಗಾಟ ಮಾಡಿದ್ರು ಅವರು.
ಹಾ.
ಬಹಳ ಒಳ್ಳೆಯ ಕಲಾವಿದ. ಆದ್ರೆ ಅವ್ರನ್ನೆಲ್ಲ ಈಗ ಯಾರು ಗುರುತಿಸುವವರಿಲ್ಲ.
ಹಾ.
ಪಾಪ ಮೂಲೆ ಗುಂಪಾಗಿ ಮನೆಯಲ್ಲೇ ಇದ್ರು ಅವ್ರು.
ಹಾ.
ಅಲ್ಲಿ ಏನೋ ದೇವರ ಅನುಗ್ರಹದಿಂದ ಈಗ ಮಕ್ಕಳೆಲ್ಲ ಸ್ವಲ್ಪ ಅನುಕೂಲಕ್ಕೆ ಬಂದಿದ್ರ, ಹಾಗಾಗಿ ಅವ್ರ ಜೀವನ.
ಹಾ. ಹಾ. ನೀವು ಮ- ಯಕ್ಷರಂಗ ಜೀವನದಲ್ಲಿ ಅಂದ್ರೆ ಕಲಿಕೆಯಲ್ಲಿರುವಂತಹ ಸಂದರ್ಭದಲ್ಲಿ ಅಥವಾ ಸಹಪಾಠಿಯಾಗಿದ್ದವರು ಯಾರಾದ್ರೂ ನಿಮ್ಮ ಜೊತೆ ಹಿರಿಯ ಕಲಾವಿದರು?
ಹ್ಮ್. ಹ್ಮ್ ಹಿರಿಯ ಕಲಾವಿದ್ರು ಅಂತ ಹೇಳಿದ್ರೆ ಕಕ್ಕುಂಜೆ ಗೋಪಾಲ ಬಳಗಾರರು
ಹ್ಮ್. ಹಾ.
ಆಗ ವೇಷ ಮಾಡ್ತಿದ್ರು ಅವರು ಮೊದಲು.
ಹಾ.
ಪಾಪ ಅವರೆಲ್ಲ ಬಹಳ ಕಷ್ಟಪಟ್ಟವರು ಅವರು.
ಹಾ.
ಯಾವ ನಾವು ಹೋಗುವ ಮೊದಲೇ ಅವರಿಗೆ ಆ ಇದು ವಯಸ್ಸಾಗ್ತಾ ಆಗ್ತಾ ಬಂತು.
ಹಾ.
ಅದು ನಮ್ಮನ್ನ ಕರ್ಕೊಂಡು ಹೋದ್ದು ಅವರೇ. ಆಮೇಲೆ ಅವರು ಇದು ಆ ಎಲ್ಲೆಲ್ಲೋ ಕಲೆಕ್ಷನ್ಗೆ ಹೋಗುದು ಪಾಪ. ಆ ಕಲೆಕ್ಷನ್ ಮಾಡ್ಕೊಂಡು ಬಂದು ಆ ಮ್ಯಾಲ ಆ, ಸಂಜೆ ಬರುವಾಗ ಅವರಿಗೆ ಪಾಪ ಇಲ್ಲ, ಸ್ನಾನಕ್ಕೂ ನೀರಿರುವುದಿಲ್ಲ.
ಹೊರಾಡಿನ ಆಟಗಳಾಗ್ತಾ ಇತ್ತು.
ಹೌ ಹೌದು, ವಂತಿಗೆ ಆಟಗಳೇ ಹೆಚ್ಚು.
ಹಾ
ಆಗ ಅಮ್- ನಾವು ಹೋಗಿ ಸು- ಕೆಲವು ವರ್ಷದ ಮೇಲೆ ಅಮೃತೇಶ್ವರಿಗೆ ಆಟ ಬಂದದ್ದು.
ಹಾ ಹಾ
ಅಲ್ಲಿವರೆಗೆ ವಂತಿಗೆ ಆಟ. ಅದು ನಾನು ಹೋಗಿದ್ದೆ,
ಹಾ
ಒಂದು ಆಟ ಕೊಡಿಯಪ್ಪ ನಮ್ಮ ಮೇಳಕ್ಕೆ, ನಾನು ಕಲೆಕ್ಷನ್ಗೆ ಹೋಗಿದ್ದೆ.
ಹಾ ಆವಾಗ ಬಯಲಾಟ ಇರ್ಲಿಲ್ಲ, ಅಂದ್ರೆ ಕ ಹರಿಕೆ ಕಡಿಮೆ ಇತ್ತು.
ಆ ಬಯಲಾಟವೇ, ಹ- ಹರಕೆ ಕಡಿಮೆ, ಹರಕೆ ಇಲ್ಲ, ಹರಕೆ ಇಲ್ಲ.
ಹಾ ಹಾ
ಆಗ ಆ ಕಡೆಗೆ ನಾನು ಹೋಗಿ, ನಾನು ಮೇನ್ ತ್ರಿವೇಶಕ್ಕೆ ಹೋಗಿ ಕೆಲವು ವರ್ಷದ ನಂತರ ಆಟಗಳು ಪೂರ್ಣ ಬಂತು.
ಹಾ ಹಾ
ಆಮೇಲೆ ಅಯ್ಯೋ ದೇವ್ರೆ ಸಾಕು, ಇಷ್ಟೊಂದಾಯ್ತಲ್ಲ ಅನ್ಕಂಡು.
ಹಾ ನೀವು ಮೇನ್ ಸ್ತ್ರೀವೇಷ ಇರುವಾಗ ಆ, ಭಾಗವತರು ಯಾರಾಗಿದ್ರು?
ಹ್ಮ್ ನಾನು ಮೇನ್ ತ್ರಿವೇಶಕ್ಕೆ ಇದ್ದಾಗ ಸದಾನಂದ ಶೆಣೆ ಆರ್ಗೋಡು, ಆಮೇಲೆ ಉದಯ್ ಭಾಗವತ, ಪರಮ ಪರಮೇಶ್ವರ ಇವರು ಕಾನ್ಗೋಡು, ಆಮೇಲೆ ಮತ್ತೆ ಯಾರ್ಯಾರು ಇದ್ದಿದ್ರು, ಆ ಉತ್ತರ ಕನ್ನಡದ ಭಾಗವತರೆಲ್ಲ ಇದ್ದಿದ್ರಾಗ.
ಆರ್ಗೋಡು. ಹಾ ಕಾನ್ಗೋಡು. ಹಾ ಹಾ
ಹಾ ಹಾ ನನಗೆ ಈಗ ನೆನಪಾಗುದಿಲ್ಲ ಅದು ಅವ್ರ ಹೆಸರೆಲ್ಲ. ತುಂಬಾ ಜನ ಇದ್ದಿದ್ರು.
ಉತ್ತರ ಕನ್ನಡದ ಕಲಾವಿದರ ಜೊತೆ ಬಾಂಧವ್ಯ ಹೇಗಿತ್ತು ನಿಮ್ದು?
ಇಲ್ಲಿ ತೊಂದ್ರೆ ಇಲ್ಲ.
ಹಾ
ಹಾ, ಉತ್ತರ ಕನ್ನಡ ನನಗೆ ಇಲ್ಲಿ ಕೆಲವರ ಮನೋಭಿಪ್ರಾಯ ಏನು ಕೇಳಿದ್ರೆ ಉತ್ತರ ದಕ್ಷಿಣ, ಆ ನನ್ಗದಿರ್ಲಿಲ್ಲ.
ಹಾ
ನಾನು ಏಳೆಂಟು ವರ್ಷ ಉತ್ತರ ಕನ್ನಡದಲ್ಲಿ ತಿರುಗಾಟ ಮಾಡ್ತಿದ್ದೆ.
ಹಾ
ನನಗೆ ಬ್ರಾಹ್ಮಣರ ಇದರಲ್ಲಿ ಊಟ, ಒಬ್ರಲ್ಲ ಒಬ್ರು ಕರ್ಕೊಂಡು ಹೋಗ್ತಿದ್ರು ಮನೆಗೆ,
ಹಾ ಹಾ
ಊಟ ಮಾಡ್ಕೊಂಡು ಬರ್ತಿದ್ದೆ. ಮತ್ತೆ ನಂಗೆ ಮೇಳದಲ್ಲಿಯೂ ಹಾಗೆ, ಅವರಿಗೂ ನನಗೂ ಭೇದ ಇಲ್ಲ, ಎಲ್ಲ ಒಂದೇ.
ಹಾ
ಬಹಳ ಖುಷಿ,
ಹ್ಮ್
ಅಷ್ಟು ಬಾಂಧವ್ಯ ಇತ್ತು.
ಹಾ ಹಾ
ಇವತ್ತಾದ್ರೂ ಹಾಗೆ ಅವ್ರು ಕೇಳ್ತಾರೆ ನನ್ನಲ್ಲಿ, ನೀವು ಒಬ್ರು ಮಾತ್ರ ತೆರೆದಿಟ್ಟ ಪುಸ್ತಕ.
ಪುಸ್ತಕ. ವೆಂಕಟೇಶ್ ಜಲವಳ್ಳಿ ಅವರು, ಅವರ ಜೊತೆಯೂ ಕೂಡ ನಿಮ್ಮ ತಿರುಗಾಟ ಉಂಟು ಅಂತ ಹೇಳ್ತಾ ಇದ್ದೀರಾ.
ಹೌದು.
ಅವರು ನಿಧ ನಿಧನ ಆದಂತ ಸಂದರ್ಭದಲ್ಲಿ ನಿಮ್ಮ ಸ್ಥಿತಿ ಹೇಗಿತ್ತು?
ಹಾ, ಇಲ್ಲ, ನನಗೆ ಬಹಳ ಅಂದ್ರೆ ನನಗೆ ಅವರು ತೀರಿ ಹೋದ ದಿವಸ ನನ್ಗೆ ಗೊತ್ತಾಗ್ಲಿಲ್ಲ, ಮಾರನೇ ದಿವಸ ಗೊತ್ತಾಯ್ತು.
ಹಾ ಹ್ಮ್
ಗೊತ್ತಾದಾಗ ನನಗೆ ನಾನು ಚಿಂತಾಜನಕನಾದೆ.
ಹ್ಮ್
ಅಂದ್ರೆ ನನಗೆ ದುಃಖ ಬಂತು, ಛೇ ಅಂತ ದೊಡ್ಡ ಕಲಾವಿದರೊಟ್ಟಿಗೆ ನಾನು ತಿರುಗಾಟ ಮಾಡಿದವ, ಆ ಬಹಳ ಸಲಿಗೆಯಿಂದ ಇದ್ದವರು ಅವರು.
ಹಾ
ಹಾಗೆ ಅಂದ್ರೆ ನನ್ನನ್ನ ತಾತ್ಸಾರವಾಗಿ ನನ್ನನ್ನು ಎಲ್ಲೂ ನೋಡ್ಲಿಲ್ಲ ಅವರು. ಮತ್ತೆ ಶ್ರೀಮದ್ರ ಎರಡ್ ಮೂರು ವರ್ಷ ಇದ್ರು ಅವರು. ನಾನ್ ಮೇಂತ್ರಿ ವೇಷ ಮಾಡ್ಕೊಂಡಿದ್ದಾಗ ನನ್ನನ್ನು ಅವ್ರು ತಾತ್ಸಾರ ಮಾಡ್ಲೇ ಇಲ್ಲ. ಆದ್ರೆ ಎಲ್ಲಾ ವೇಷವನ್ನು ನೀನ್ ಮಾಡ್ತೀಯಲ್ಲ ಪುಣ್ಯಾತ್ಮ ಅಂದ್ರ ಅವ್ರು, ಇಷ್ಟು ಸಣ್ಣ ವಯಸ್ಸಿನಲ್ಲಿ ಇಷ್ಟು ಮಾಡ್ತೀಯಲ್ಲ ಅನ್ಕೊಂಡು ಅದೊಂದು ಹೆಮ್ಮೆ ಇರ್ತಿತ್ತು.
ಹ್ಮ್
ಆಮೇಲೆ ನನಗೆ ಬಹಳ ಅಂದ್ರೆ ಆ ದಿವಸ ಇಡೀ ನನಗೆ ಮಧ್ಯಾಹ್ನ ಊಟವೂ ಇಲ್ಲ ನಂದು. ಅವ್ರ ಬಗ್ಗೆ ನಾನು ಥಿಂಕ್ ಮಾಡ್ತಾ ಇದ್ದೆ, ಛೇ ಅನ್ಕೊಂಡು. ಅಲ್ಲ, ಗಟ್ಟಿ ಇದ್ದಿದ್ರು ಅವರು.
ಹ್ಮ್.
ಅಂದ್ರೆ ಇಲ್ಲಿಂದ ಹೋಗಿ ಏನು ಆ ಒಂದು ಮೂರ್ನಾಲ್ಕು ವರ್ಷದಲ್ಲಿ ಅವರು ಇದಾದ್ರು.
ಆ ತೀರಿ ಹೋಗುವಂತ ಸಂದರ್ಭದಲ್ಲಿ ಮೇಳದಲ್ಲಿ ಇರಲಿಲ್ವಾ?
ಇಲ್ಲ ಇಲ್ಲ, ಹೌದೌದು.
ನಿವೃತ್ತಿಯನ್ನು ಹೊಂದಿದ್ರು. ಅದೇ ರೀತಿ ಹಿಮ್ಮೇಳ, ಹಿಮ್ಮೇಳದಲ್ಲಿ ನಿಮ್ಗೆ ಸಪೋರ್ಟ್ ಆದವರು ಯಾರಾದ್ರೂ ಇದ್ದಾರಾ?
ಹಿಮ್ಮೇಳದಲ್ಲಿ ಸಪೋರ್ಟ್ ಅಂದ್ರೆ ನನಗೆ ಭಾಗವತರು ಮೊದ್ಲೆಗಾರ ಶ್ರೀಧರ ಭಂಡಾರರು ಮೊದ್ಲೆಗಾರರು, ಆಮೇಲೆ ಭಾಗವತರು ಈ ಪರಮಣ್ಣ, ಮತ್ತೆ ಆ, ಇವ ಈ ನಮ್ಮ ಹೊಸಾಳ ಉದಯ, ಅವ ಆಗ ಸಂಗೀತಕ್ಕಿದ್ದ. ಸಂಗೀತಕ್ಕಿದ್ರೆ ಅವನಿಗೆ ನಾನು ಆ, ಇಂಥ ಪ್ರಸಂಗ ಇಲ್ಲ, ನೀನ್ ಹೇಳು, ತಪ್ಪಾದ್ರೂ ತಪ್ಪಾಗ್ಲಿ, ತೊಂದ್ರೆ ಇಲ್ಲ, ಅದು ಬರುವುದು ನಾನಲ್ಲ, ನಾನ್ ಸುಧಾರಿಸ್ಕೊಳತ್ತೆ, ಆ ನೀನ್ ಪದ್ಯ ಹೇಳು ಅನ್ಕಂಡ. ಅಂದ್ರೆ ಇವರಿಗೆಲ್ಲ ಸ್ವಲ್ಪ ಸಪೋರ್ಟ್ ಮಾಡ್ದವ ನಾನು, ಕೊನೆಗೆ ಸಪೋರ್ಟ್ ಮಾಡಿದ್ದ ಅವನೇ ಎಲ್ಲಾ ವೇಷವನ್ನು.
ಹಾ.
ಆ, ನಾ ಈ, ಆ, ಇದು ಅಟ್ಟಣಿಗೆ ಆಟ ಆಗ್ತಿತ್ತು, ದಕ್ಷಯಜ್ಞ ಪ್ರಸಂಗ, ದಾಕ್ಷಾಯಣಿ ನಂದು, ಕೊಂಡಪುಳಿಯದ್ದು ದಕ್ಷ, ಇದು ಈಶ್ವರ, ಆ ಅವರೆಲ್ಲರೊಟ್ಟಿಗೂ ನಾನು ಬೆರ್ತವ.
ಹಾ. ಹಾ. ಈಗ ಅಟ್ಟಣಿಗೆ ಆಟ ಅಂತ ಹೇಳಿದ್ರೆ, ಅಟ್ಟಣಿಗೆ ಆಟ ಅಂತ ಹೇಳಿದ್ರೆ ಯಾವ ರೀತಿ ಅದು ಅಪರೂಪ, ಆ ಜನರಿಗೊಂದು ತಿಳಿಸಿಕೊಡ್ತೀರಾ ಅದನ್ನು, ಅದರ ಬಗ್ಗೆ?
ಹೌದು, ಅಂದ್ರೆ ಅಟ್ಟಣಿಗೆ ಮಾಡ್ತಾರೆ ಅವರು, ಆಟ ಆಡಿಸುವವರು.
ಹಾ.
ಈಗ ಒಂದು ಸನ್ನಿವೇಶ, ಈಶ್ವರ ಮತ್ತೆ ಪಾರ್ವತಿ ಇರುವುದೆಲ್ಲಿ?
ಪಾರ್ವತಿ. ಕೈಲಾಸ.
ಕೈಲಾಸ.
ಹಾ.
ಅದಕ್ಕೆ ಮೇಲೆ ಈ ಇಂದ್ರಾದಿಗಳೆಲ್ಲ ಕೆಳ ಬರ್ತಿದ್ರು
ಹಾ. ಹಾ.
ಅದರಲ್ಲಿ.
ಹಾ, ದೇವಲೋಕ ಕೆಳಗೆ, ಅದಕ್ಕಿಂತ ಮೇಲೆ ಕೈಲಾಸ.
ಹಾ ಹಾ ಕೈಲಾಸ.
ಹಾ.
ಆ, ಆ, ಅಲ್ಲಿ ನಮ್ಮದು ಎಂಟ್ರಿ.
ಹಾ.
ಅಲ್ಲಿಂದ ನಾವು ಕೊನೆಗೆ ಆ, ಕೆಳ ಬರುದು ಯಾವುದು, ಆ ಭೂಸುರರನ್ನ ಕಂಡಾಗ ಆ ದಾಕ್ಷಾಯಿಣಿ ಅದೆಲ್ಲ ಮಾಡ್ತಿತ್ತಾಗ.
ಹಾ. ಹಾ. ಹಾ ಹಾ ಹಾ.
ಹಾ,
ಅದಷ್ಟೇ ಸನ್ನಿವೇಶಕ್ಕಷ್ಟೇ ಇದ್ದಿತ್ತ?
ಹೌದೌದು.
ಅದ್ರ ಮೇಲೆ ಅದನ್ನು ತೆಗೆಯುವುದಿಲ್ಲ ಅಲ್ಲ?
ಅಲ್ಲ, ಆ, ಇಲ್ಲ, ಆ, ತೆಗೆಯುವುದಿಲ್ಲ.
ಹಾ, ಮೇಲೆ ಮೇಲಿನ ಆಟ.
ಆಮೇಲೆ ಕೆಳಗಡೆ ರಂಗದಲ್ಲಿ, ಹಾ ಕೆಳಗಡೆ.
ಹಾ ಹಾ. ಪೂರ್ಣ ಆಟ ಕೆಳಗಡೆ, ಆ ಕೈಲಾಸ ಸನ್ನಿವೇಶ ಮಾತ್ರ ಮೇಲ್ಗಡೆ.
ಹಾ, ಅದೆಲ್ಲ ದೇವಲೋಕದ್ದು ಮತ್ತೆ ಈ ಕೈಲಾಸದ್ದು ಇದೆಲ್ಲವೂ ಮೇಲೆ.
ಹಾ, ಅದು ಮೊದಲಿಂದ ಇದ್ದಿತ್ತ?
ಇಲ್ಲ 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 ಇಲ್ಲ, ನಾನು ಕಂಡ ಹಾಗೆ ಮೊದ್ಲು ಕಾಣ್ಲಿಲ್ಲ ಅದು.
ಹಾ. ಹಾ.
ಈಗ ನಾವೆಲ್ಲ ಹೋದ ಮೇಲೆ ಇದೆಲ್ಲ ಶುರುವಾದದ್ದು. ಯಾವುದು ಈ ಅಟ್ಟಣಿಗೆ ಆಟ ಇದೆಲ್ಲ ನಾನು ಕಾಣ್ಲಿಲ್ಲ.
ಅಟ್ಟಣೆ. ಹಾ.
ನಾನು ಕಂಡದ್ದು ಗ್ಯಾಸ್ ಲೈಟ್ ಮತ್ತೆ ಇದು ಬೆದರು ಹಾಕಿ ರಂಗಸ್ಥಳ ಮಾಡಿ ನೆಲದ ಆಟ.
ಹಾ ಹಾ. ನೆಲದಲ್ಲಿ. ಹಾ.
ಹೌದು, ಆಗ ಅದನ್ನು ಕಂಡಿದ್ದೆ. ಮತ್ತೆ ಇದೆಲ್ಲ ನೋಡ್ಲಿಲ್ಲ, ಸ್ಟೇಜ್ ಎಲ್ಲ ಕೊನೆಗೆ ಬಂದದ್ದು.
ಹಾ.
ಆಗ ಒಂಬತ್ತು ಸಿನಿಮಾದಲ್ಲಿ ನಾವಿರ್ಬೇಕು, ಆ, ರಂಗಸ್ಥಳ ಮಾಡಿದಾಗ ಉಮ್ಮಿ ಅಂದ್ರೆ ಆ,
ಒಮ್ಮೆ ಹಾ, ಗೊತ್ತಾಯ್ತು.
ಭತ್ತದ
ಭತ್ತದ್ದು ಅದನ್ನು ಹಾಕಿ ಇಡ್ತಿದ್ರು. ಅಂದ್ರೆ ಮಂಡಿ ಹಾಕುವಾಗ ಎಲ್ಲ ಕಾಲಿಗೆ ನೋವಾಗ್ತದೆ ಅಂತ.
ವಚ್. ಈ ಜೋಡಾಟದಲ್ಲಿ ಕೂಡ ಅದೇ ರೀತಿ ಮಾಡ್ತಿದ್ರ?
ಹಾ, ಮೊದ್ಲು ಮೊದ್ಲು ಮಾಡ್ತಿದ್ರು.
ಮ್ಯಾಟ್ ಹಾಕು, ಈಗ ಈಗಿನ ರೀತಿ ಮ್ಯಾಟ್ ಹಾಕುವುದಿಲ್ಲ, ಬರೀ ನೆಲಕ್ಕೆ ಅದನ್ನು ಹಾಸು.
ಇಲ್ಲ ಇಲ್ಲ, ಏನು ಇಲ್ಲ, ಏನು ಇಲ್ಲ, ಏನು ಇಲ್ಲ. ಹಾ, ಪಾಪ ಆಗ ಅಷ್ಟು ಹಾಕಿದ್ರು ಎಷ್ಟು ಹುಮ್ಮಸ್ಸು, ಆ, ಬಹಳ ಕುಣಿತಿದ್ರು.
ಹಾ.
ಹಾ
ನಿಮ್ಮ ಪ್ರಕಾರ ಬೆಳಕಿನ ಸೇವೆ ಅಂತ ಹೇಳಿದ್ರೆ?
ಹಾ, ಬೆಳಕಿನ ಸೇವೆ ಅಂತ ಹೇಳಿದ್ರೆ ನಾನ್ ಹೇಳುದು, ಕೆಲವೇ ಸಂಸಾರದಲ್ಲಿ ತೊಂದರೆ ಇದ್ದಾಗ ದೇವಿಯಲ್ಲಿ ಹರಕೆ ಇಡ್ತಾರೆ ಅವರು. ಹರಕೆ ಇಡುವುದೇ ಮುಖ್ಯ ಅಲ್ಲ, ಭಕ್ತಿ ಪ್ರಧಾನ.
ಹ್ಮ್.
ಭಕ್ತಿ ಇಲ್ಲ ಅಂದ್ರೆ ನಾವು ಹರಕೆ ಮಾಡಿ ಏನ್ ಪ್ರಯೋಜನ ಇತ್ತು? ಹೌದಲ್ಲ? ನಾವು ಅದು ಭಕ್ತಿಯಿಂದ ಮಾಡುವುದಂದ್ರೆ ಈಗ ದೇವರಿಗೆ ನಾವು ಎಲ್ಲಿ ಮಾಡಿದ್ರು ಕೊಡ್ಬಹುದು ಅಥವಾ ಅಲ್ಲಿ ಮಾಡಿದ್ರು ಕೊಡ್ಬಹುದು.
ಹಾ.
ಅದು ಸೇವೆ ಸೇವೆ.
ಹ್ಮ್.
ದೇವರಿಗೆ ನಾವು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿಬೇಕು ಅಂತಿಲ್ಲ. ಭಕ್ತಿಯಿಂದ ಹೊರಗಡೆ ಇದ್ದು ನಾವು ಕೈ ಮುಗಿದಿದ್ರು ಅದು ದೇವರಿಗೆ ಸಲ್ಲುವಂತದ್ದು.
ಹಾ.
ನನ್ನ ಪ್ರಕಾರ ಹೀಗೆ ಹರಕೆ ಆಟಗಳನ್ನ ಆಡು ಆಡಿಸುವವರು ಕೂಡ ಒಂದು ಒಂದು ತಿಂಗಳು ಅವರು ಪಾಪ ಮನೆಯಲ್ಲಿ ಏನೂ ಮಾಡದೆ ಯಾವ ಅವರು ತಿನ್ನುವ ಆಹಾರಕ್ಕೆ ಅಡ್ಡಗೋಡೆ ಇಟ್ಟು ಆ ಕಾಲ ಕಳೀತಾರೆ, ವ್ರತಾಚರಣೆ ಮಾಡ್ತಾರೆ.
ಹ್ಮ್. ಹಾ. ವ್ರತಾಚರಣೆಯಲ್ಲಿ. ಹಾ.
ಹೌದಾ? ಆ ವ್ರತಾಚರಣೆ ಅವರು ಮಾಡುವಾಗ ನಾವಿಲ್ಲಿ ಕಲಾವಿದರಾಗಿದ್ದವರು ಏನ್ ಮಾಡ್ಬೇಕು?
ಹ್ಮ್.
ವ್ರತ ಬೇಕಾ ಬೇಡವಾ?
ನೇಮನಿಷ್ಠೆಯಿಂದ ಇರ್ಬೇಕಾಗ್ತದೆ.
ಅಲ್ಲ, ನಾವು ಅವ್ರ ಮನೆಯವರು ನಾವು ಯೋಚನೆ ಮಾ ಬೇಡ, ನಮ್ಮ ಮನೆಯಲ್ಲೇ ಈಗ ಒಂದಾಯ್ತು ಅಂದ್ರೆ ನಾವು ಯೋಚನೆ ಮಾಡ್ಕೊಳ್ಬೇಕಲ್ಲ.
ಹಾ.
ಆಗ ನಾವು ವ್ರತಾಚರಣೆಯಲ್ಲಿ ಇರ್ಬೇಕು ಅಂತ ಹೇಳುದು ನನ್ನ ಅಭಿಪ್ರಾಯ.
ಹಾ.
ಈಗ ಬಿಡಿ, ನನ್ನ ತೇರಿ ಹಾಗೆ.
ಹಾ.
ಆದ್ರೆ ಅದು ನಂಬಿ ಮಾಡಿದ್ರೆ ಮಾತ್ರ ಫಲಪ್ರಾಪ್ತಿ ಖಂಡಿತ.
ಹಾ.
ನಮ್ಮ ಈಗ ಮಂದರ್ತಿ ಆಗ್ಲಿ, ಅಮೃತೇಶ್ವರಿ ಆಗ್ಲಿ, ಯಾವ ದೇ ಯಾವ ದೇವರದ್ದೇ ಆಗ್ಲಿ, ನಾವು ನಂಬುಗೆ ಇಟ್ಟು ನಾವು ಅವರನ್ನೇ ಬೇಡಿದ್ರೆ ಫಲಪ್ರಾಪ್ತಿ ಅಂತೂ ಖಂಡಿತ
ಹ್ಮ್. ಹಾ.
ಕೊಟ್ಟೇ ಕೊಡ್ತಾರೆ ಅವರು.
ಆ ಬೆಳಕಿನ ಸೇವೆ ಅನ್ನುವಂತಹ ಟಾಪಿಕ್ ಹೇಗ್ ಬಂತು ಅಂದ್ರೆ ಹೆಸರು?
ಅದು ಈಗಲ್ಲ, ಅದು ಮೊದ್ಲಿನಿಂದ ಇತ್ತು.
ಹಾ.
ಈಗ ರಂಗಸ್ಥಳದ ಎರಡೂ ಬದಿಯಲ್ಲಿ ದೀ ಇದು ದೀಪ್ ಡ್ಯೂಟಿಗೆ ಆ ಆ ದೀಪ ಹತ್ತಿ ಉರಿಯುವುದರಿಂದ ಇವರು ಮಾಡುವಂತಹ ಸೇವೆ ಎಲ್ಲವೂ ಪರಿಹಾರ ಆಗುವುದಕ್ಕೆ ಕಾರಣ ಅದೆರಡು ಡ್ಯೂಟಿಗೆ.
ಹಾ. ಹ್ಮ್. ದೇವಿಟಿಗೆ.
ಯಾಕೆ ಅಂತ ಹೇಳಿದ್ರೆ ಮನಸ್ಸಿನ ಕರ್ಮಾದಿಗಳು ಏನ್, ಜೀವನದ ಕರ್ಮಾದಿಗಳು ಏನಿದೆಯೋ ಅದೆಲ್ಲವುದನ್ನು ಅಲ್ಲಿ ಸುಟ್ಟಾಕ್ತಾನೆ ಅಗ್ನಿದೇವ.
ಹಾ. ಹ್ಮ್.